Hello everyone, welcome to ನನ್ನ ಪುಟ್ಟ ಪ್ರಪಂಚ. ನಾನಿವತ್ತು ಈ ವಿಡಿಯೋದಲ್ಲಿ ನನ್ನ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗೋದು ವರ್ಕೌಟಿಂದ. And workout at least half an hour ಮಾಡ್ತೀನಿ. ಹಾಗಂತ ನಾನು ತುಂಬ ರೆಗ್ಯುಲರ್ ಅಂತಲೂ ನಾನು ಹೇಳಲ್ಲ, ತುಂಬ ಟಯರ್ಡ್ ಆದಾಗ ಮಾಡೋಕ್ಕೋಗಲ್ಲ. ಬಟ್ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಮಾರ್ನಿಂಗ್ ಆದರೂ ಮಾಡ್ತೀನಿ, ಸಮ್ಟೈಮ್ಸ್ ಆಗಿಲ್ಲ ಅಂದರೆ ಈವ್ನಿಂಗು ಮಾಡ್ತೀನಿ. ಇವತ್ತು workout half an hour cycling ಮಾಡಿ ಕಿಚನಿಗೆ ಎಂಟ್ರ್ ಆದೆ. ಸೊ ಕಿಚನ್ಗೆ ಬಂದು ಫಸ್ಟ್ ನಾನು ಮಾಡೋ ಕೆಲಸ, ನಮ್ಮ ಮನೆ ಕಿಚನಿಗೆ ಒಂದು ವಿಂಡೋ ಇದೆ. ಸೊ ಆ ವಿಂಡೋ ತೆಗೆದ್ಬಿಡ್ತೀನಿ. ವಿಂಡೋ ತೆಗೆದ ತಕ್ಷಣ ಎಂಥ ಫ್ರೆಶ್ ಏರ್ ಗೊತ್ತಾ, that is my favourite. And ಅದರಿಂದ ತುಂಬ ಬೆಳಕು ಕೂಡ ಬರುತ್ತೆ ನನ್ನ ಕಿಚನಿಗೆ. ಸೊ ಆ ಫ್ರೆಶ್ ಏರ್ ತೊಗೊಂಡು ನನ್ನ ಏನು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದೆ. Because lunch pack ಮಾಡಬೇಕು ನನಗೆ, ನನ್ನ ಮಗನಿಗೆ, ಜೊತೆಗೆ ಚೇತನಿಗೆ ಬ್ರೇಕ್ಫಾಸ್ಟು ಎಲ್ಲ ಆಗಬೇಕಲ್ವಾ. ಸೊ ಪಾಲಕ್ ಇತ್ತು, ಪಾಲಕ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಆಂಧ್ರ ಸ್ಟೈಲ್ ಪಪ್ಪು ಸಾಂಬಾರು ಮಾಡೋಣ. ಯಾಕೋ ಸ್ವಲ್ಪ ತಿನ್ಬೇಕನ್ನಿಸ್ತು, ಪಾಲಕು ಇತ್ತಲ್ವಾ. ಸೊ ಪಪ್ಪು ಸಾಂಬಾರು ಮಾಡಿ ರೈಸ್ ಮಾಡಿಬಿಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಪಾಲಕ್ಕೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಅದಕ್ಕೆ ಹಾಗೆ ರ್ಯಾಂಡಮ್ ಆಗಿ ಇಂಗ್ರೀಡಿಯೆಂಟ್ಸ್ ಹೇಳ್ಬಿಡ್ತೀನಿ. ಸ್ವಲ್ಪ ಕರಿಬೇವು, ಎರಡು ಟೊಮೆಟೊ, ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಆರು ಹಸಿರು ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಇದರಲ್ಲಿ ಒಂದು ಈರುಳ್ಳಿನ ನಾನು ಬೇಯೋದಕ್ಕೆ ಹಾಕ್ತೀನಿ, ಇನ್ನೊಂದು ಈರುಳ್ಳಿನ ಒಗ್ಗರಣೆಗಂತ ತೊಗೊಂಡೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಚಾಪ್ ಮಾಡ್ಕೊತಾ ಇದ್ದೆ. ಮಾರ್ನಿಂಗ್ ಹೆಂಗಾಗುತ್ತೆ ಅಂದರೆ ಎಲ್ಲ ಮಲ್ಟಿ ಟಾಸ್ಕಿಂಗ್ ಥರ ಆಗಿಬಿಡುತ್ತೆ. ಎಲ್ಲ ಚಾಪ್ ಮಾಡಿಕೊಂಡು ಈ ಕಡೆ ಲಂಚ್ಗೆ ಎಲ್ಲ ಪ್ರಿಪೇರ್ ಅಂದರೆ ಕುಕ್ಕಿಂಗ್ ಎಲ್ಲ ಮಾಡ್ಕೋತಾ ಇರಬೇಕು, ಜೊತೆಗೆ ಮನೆ ಕ್ಲೀನಿಂಗ್. ಆ್ಯಂಡ್ ನನಗೆ ಕಿಚನ್ ಮೆಸ್ಸಿ ಆಗಿರೋದು ರಿಯಲಿ ನಂಗೆ ಅದು ಇಷ್ಟನೇ ಆಗಲ್ಲ. ನಾನು ಹೇಗೆ ಕುಕ್ಕಿಂಗ್ ಮಾಡ್ತಾ ಇರ್ತೀನೋ ಅದೇ ಥರ ನನ್ನ ಕಿಚನ್ನು ಆನ್ ಸ್ಪಾಟ್ ಅದೇ ಥರ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ನಂಗೆ ಮೆಸ್ಸಿ ಆಗಿದ್ರೆ ಇಷ್ಟನೇ ಆಗಲ್ಲ. ಸೊ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ತೊಗರಿ ಬೇಳೆನ ನೆನೆಸ್ಕೊಂಡಿದ್ದೆ. ಒಂದು ಮೂರು ಇಡಿಯಷ್ಟು ತೊಗೊಂಡಿದ್ದೆ. ನೆನೆಸ್ಕೊಂಡು ಅದನ್ನು ತೊಳ್ಕೊಂಡು ಕ್ಲೀನ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡೆ. ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆಯಷ್ಟು, ಆರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ನಂಗೆ ಸ್ಪೈಸಿ ಇಷ್ಟ ಆಗುತ್ತೆ ಅಂದ್ಬಿಟ್ಟು. ಸೊ ಏನು ಬೇಯಿಸೋಕ್ಕೆ ಒಂದು ಆನಿಯನ್ ತೊಗೊಂಡಿದ್ದೆ, ಆ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ ಹಾಕ್ಕೊಂಡು ಎರಡು ಟೊಮ್ಯಾಟೊನ ಉದ್ದುದ್ದ ಹಚ್ಕೊಂಡು ಅದನ್ನು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ಅದಕ್ಕೆ ಜೀರಿಗೆ, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಜೀರಿಗೆ ಹಾಕ್ಕೊಂಡೆ. ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಅರಿಶಿನ, ಒಂದು ಟೂ ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ಕೊಂಡೆ. ಸೊ ನನಗೆ ಅದು ಆ ಪ್ರಿಪೇರ್ ಆದಮೇಲೆ ಅನಿಸಿದ್ದು ಇನ್ನೊಂದು ಹಾಫ್ ಸ್ಪೂನ್ ಸಾಂಬಾರು ಪೌಡರ್ ಬೇಕಿತ್ತು ಅಂತ. ಸೊ ನೀವು ಮಾಡ್ತೀನಿ ಅಂದರೆ ಟೂ ಆ್ಯಂಡ್ ಹಾಫ್ ಸ್ಪೂನ್ ಹಾಕ್ಕೊಳ್ಳಿ. ಸೊ ಸೊಪ್ಪು ಹಾಕ್ಕೊಂಡೆ. ಅದರಲ್ಲಿ ಏನು ಎಡವಟ್ಟಾಯಿತು ಅಂದರೆ ಚಿಕ್ಕ ಕುಕ್ಕರ್ ಇಟ್ಬಿಟ್ಟೆ. ಆ ಚಿಕ್ಕ ಕುಕ್ಕರ್ ಸಾಲಿಲ್ಲ ಅಂದ್ಬಿಟ್ಟು ಇನ್ನೊಂದು ಕುಕ್ಕರ್ ತೊಗೊಂಡು ದೊಡ್ಡದು ಅದಕ್ಕೆಲ್ಲ ಟ್ರಾನ್ಸ್ಫರ್ ಮಾಡಿ ಫಸ್ಟ್ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ ಬೇಯಿಸೋಕ್ಕಿಡೋಕ್ಕೆ. ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಲೀಟ್ರ್ ನೀರು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿ ಫೋರ್ ವಿಷಲ್ ಬರಿಸ್ಬೇಕು. ವಿಷಲ್ ಬರಲಿ ಅಂತ ಇದನ್ನಿಟ್ಟೆ. ಜೊತೆಗೆ ಅದ್ರ ಜೊತೆಗೇನೆ ಇದಕ್ಕೆ ರೈಸ್ ಮಾಡಬೇಕಿತ್ತು ಅಲ್ವಾ, ನಾನು ಮುಂಚೆನೇ ನೆನೆಸಿಟ್ಟಿದ್ದೆ ರೈಸ್ನ. Because ನಮ್ಮನೇಲಿ ನಾವು ರೆಡ್ ರೈಸೇ ತಿನ್ನೋದು. ಅದನ್ನು ಸ್ವಲ್ಪ ನೆನೆಸಿಟ್ರೆ ತುಂಬ ಚೆನ್ನಾಗಿ ಕುಕ್ ಆಗುತ್ತೆ ಅಂದ್ಬಿಟ್ಟು ನೆನೆಸಿಟ್ಟಿದ್ದೆ. ಸೊ ಒಂದು ಕಡೆ ಸಾಂಬಾರಿಗೆ ಬೇಯೋಕಿಟ್ಟೆ, ಒಂದು ಕಡೆ ರೈಸ್ ಇಟ್ಟು ಅದ್ರ ಜೊತೆಗೆ ಇವಾಗ ನಾನು ಶ್ರೇಯಸ್ ಬಾಕ್ಸ್ ಸ್ನ್ಯಾಕ್ಸ್ ಕಟ್ಟಬೇಕು, ಜೊತೆಗೆ ಲಂಚು ಪ್ಯಾಕ್ ಮಾಡಬೇಕು. ಸೊ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ನಾನು ಡೈಲಿ ಒನ್ ಡೇ ಅಲ್ಲಿ ಒಂದು ಫ್ರೂಟ್ ಕಂಪಲ್ಸರಿ ಇಡ್ತೀನಿ. ಸೊ ಒಂದು ಬಾಕ್ಸ್ಗೆ ಫ್ರೂಟು, ಒಂದು ಬಾಕ್ಸಿಗೆ ಕುಕುಂಬರ್ ಹಾಕ್ತೆ. ಕುಕುಂಬರು ನನಗೆ, ಅವನಿಗೆ, ಚೇತನಿಗೆ ಮೂರು ಜನಕ್ಕೂ ಡಿವೈಡ್ ಮಾಡ್ತೀನಿ ಕುಕುಂಬರ್ನ. ಸೊ ಅವ್ನಿಗೆ ಒಂದು ಫ್ರೂಟು, ಒಂದು ಬಾಕ್ಸಿಗೆ ಕುಕುಂಬರ್ ರೆಡಿ ಮಾಡಿ ಈ ಕಡೆ ಕುಕ್ಕರ್ ವಿಷಲ್ ಆಗಿತ್ತು ಆ್ಯಂಡ್ ಇದು ಪ್ರೆಷರು ಹೋಗಿತ್ತು. ಸೊ ಅದನ್ನು ಇವಾಗ ನಾನು ಬೆಂದಿರೋದು ಏನಾಗಿದೆ ಅದನ್ನು ಒಂದು ಏನಂತಾರೆ ಮಸಿಯೋದು, ನಾನು ಅದನ್ನು ಮಸಿಯೋದ್ರಲ್ಲೇ ನೀಟಾಗಿ ಮಸ್ಕೊಂಡೆ. ಮಸ್ಕೊಂಡು ಇನ್ನೊಂದು ಸೈಡಲ್ಲಿ ನಾನು ಒಗ್ಗರಣೆಗೆ ಇಟ್ಕೊಂಡೆ. ಒಗ್ಗರಣೆಗೆ ಏನು ಮಾಡಿದೆ ಅಂದರೆ ಫಸ್ಟು ಎಣ್ಣೆಲೇ ಒಗ್ಗರಣೆ ಕೊಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಟ್ ಆಮೇಲೆ ಅನಿಸ್ತು ಇಲ್ಲ ತುಪ್ಪದಲ್ಲಿ ಕೊಡೋಣ, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಮೂರು ಒಣಮೆಣ್ಸಿನ ಖಾರದ ಮೆಣಸಿನ್ಕಾಯಿನ ಮುರಿದು ಹಾಕಿ ಅದಕ್ಕೆ ಏನು ಈರುಳ್ಳಿ ಒಗ್ಗರಣೆಗೆ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ ಸಣ್ಣ ಸಣ್ಣದಾಗಿ, ಅದನ್ನು ಫುಲ್ ಫ್ರೈ ಮಾಡಿಕೊಂಡು ಸಾಂಬಾರಿಗೆ ಹಾಕಿದೆ. ಆಹಾ, ಆ ಒಗ್ಗರಣೆ ಹಾಕಿದಾಗ ಘಮ ಬರುತ್ತಲ್ಲ, it's like no words ಆ ಥರ. ಸೊ ಚೆನ್ನಾಗಿ ಅದನ್ನು ಹಾಕಿ ಮಿಕ್ಸ್ ಮಾಡಿ ಒಂದೇ ಒಂದು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಟೆ. ಸೊ ಅಲ್ಲಿಗೆ ಸಾಂಬಾರು ರೆಡಿ ಆಯಿತು. ಅಬ್ಬಾ, ಆ ಅರೋಮಾ, ಅದು ಆ ಅರೋಮಾಗೆ ನಾನು ಫುಲ್ ಟೆಂಪ್ಟ್ ಆಗಿಬಿಟ್ಟೆ. ಯೂಶ್ವಲಿ ನಾನು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತೀನಿ because ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಫಾಲೋ ಮಾಡ್ತೀನಿ. ಸೊ ಬ್ರೇಕ್ಫಾಸ್ಟ್ ತೊಗೊಳಲ್ಲ. ಸೊ ಮಧ್ಯಾಹ್ನ ಯಾವಾಗಾಗುತ್ತೆ, ನಾ ಇದನ್ನು ಯಾವಾಗ ಟೇಸ್ಟ್ ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಿದ್ದೆ.
ಇಬ್ರದ್ದು ಲಂಚ್ ಬಾಕ್ಸ್ ರೆಡಿ ಮಾಡಿದೆ. ಬೆಳಗ್ಗೆ ಅದು ಹೇಗಾಗುತ್ತಂದರೆ, ನಾನು ಲಂಚ್ ರೆಡಿ ಮಾ ಕುಕ್ಕಿಂಗ್ ಮುಗಿಸಿ, ಬಾಕ್ಸ್ ಎಲ್ಲ ಪ್ಯಾಕಿಂಗ್ ಮುಗಿಸಿ, ನನ್ನ ಮಗನ್ನ ಕಳಿಸೋವರೆಗೂ it's like ಉಸಿರಾಡೋಕ್ಕೂ ಟೈಮ್ ಇರಲ್ಲ ಅಂತಾರಲ್ಲ, ಎಲ್ ಮೇ ಬಿ ಎಲ್ಲ ಅಮ್ಮಂದ್ರಿಗೂ ಅದೇ ಫೀಲ್ ಇರುತ್ತೆ ಅನಿಸುತ್ತೆ ಸ್ಕೂಲಿಗೆ ಕಳಿಸೋವರೆಗೂ. ಇನ್ನೇನು.
ಬಾಯ್ ಕಿಸಿ.
ನಾನು ಅವನು ಹೋದ್ಮೇಲೆ ಒಂದು ಹತ್ತು ನಿಮಿಷ ಅಷ್ಟೇ ನಂಗೆ ಟೈಮ್ ಸಿಗೋದು, ಮ್ಯಾಕ್ಸ್ ಟು ಮ್ಯಾಕ್ಸ್. ಸೊ ಆ ಹತ್ತು ನಿಮಿಷದಲ್ಲಿ ನನ್ನ ಲೆಮನ್ ಟೀನ ನಾನು ಕೂತ್ಕೊಂಡು ಪೀಸ್ ಮೈಂಡಲ್ಲಿ ನಾನು ಅದನ್ನು ಎಂಜಾಯ್ ಮಾಡ್ತೀನಿ. ಆ ಟೈಮ್ ಏನಿದೆ ಅಲ್ವಾ, ನನಗದು ಒಂಥರ ಒಂಥರ diff rest, like mind rest ಅಂತಾರಲ್ಲ, ಆ ಥರ ಸಿಗುತ್ತೆ. ಸೊ ಆ ಟೀ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗಿರುತ್ತೆ. Then ಕ್ವಿಕ್ಕಾಗಿ ಆಫೀಸಿಗೆ ರೆಡಿ ಆಗಬೇಕು. ಹೀಗೆ ಆಫೀಸಿಗೆ ರೆಡಿ ಆಗುವಾಗ ಇವತ್ತು ನಾನು ಬೆಳಗ್ಗೆಯಿಂದ ಮಾರ್ನಿಂಗ್ ರುಟೀನ್ ಏನೇನಂತ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನೋಡು ಇವತ್ತು ನಾನು ಅಪ್ಲೋಡ್ ಮಾಡಿದಾಗ ಅಂತ ಅದನ್ನೇ ಹೇಳ್ತಾ ಇದ್ದೆ. ಇದೆಲ್ಲ ಮುಗಿಸಿ ರೆಡಿಯಾಗಿ ಚೇತನ ಬ್ರಾಕ್ ಬ್ರೇಕ್ಫಾಸ್ಟ್ ಮುಗಿಸಿ ಹೊರಟೋ, ಇಬ್ಬರು ಹೋ ಜೊತೆಗೆ ಹೊರಡ್ತೀವಿ.
ಮೆಟ್ರೋ ಸ್ಟೇಷನ್ಗೆ ಬಿಟ್ಟು ನಾನು ಆಫೀಸ್ಗೆ ಹೊರಟೆ. ಸೊ that's it. ನನ್ನ ಮಾರ್ನಿಂಗ್ ರುಟೀನ್ ಈ ಥರ ಇರುತ್ತೆ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್, ಕಮೆಂಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. That's it for the day day Tata, bye bye.